ನಮ್ಮ ಗುರುವ ಮದಗೊಂಡಿಂಗ ಪದ ಮಾಡಿ ಹಾಡ್ಯಾರ ಹೊಂಟಂಗ ಜವಾರಿ ಕುದುರಿ. ಗುರುವ ಮದಗೊಂಡ ಹಿಂಗ ಪದ ಮಾಡಿ ಹೇಳ್ಯಾರ ಹೊಂಟಂಗ ಜವಾರಿ ಹೋರಿ. ಮ್ಯಾಳಿಗೇರಿ ರಬಕ್ಯವ್ವ ಹೊಳ್ಳಿ ಹೊಳ್ಳಿ ನೋಡತಾಳ ತವರ ಮನೆಯ ದಾರಿ.
ಹೌದ್ ಹೌದ್. ಯಾರಿಪ್ಪ ಮ್ಯಾಳ್ಗೇರಿ ರಬಿಕೆ ಅಂದ್ರ?
ಮ್ಯಾಳಿಗೇರಿ ಅಂತಕ್ಕಂಥದ್ದು ಯಾವಾದ ಊರಲ್ಲ.
ಅದೇ ಮ್ಯಾಳಿಗೇರಿ ರಬಿಕೆ ಅಂದ್ರಿ.
ಯಾವ ತಾಲೂಕದಾಗೂ ಆ ಊರಿಲ್ಲ, ಯಾವ ಜಿಲ್ಲಾದೊಳಗೂ ಇಲ್ಲ. ಮತ್ತ ಆ ಊರು ಯಾವಾದು ಅಂತ ಕೇಳಿದ್ರ,
ಮತ್ ಎಲ್ಲಿದೆ ಅದ್ರ ಅದು ಮ್ಯಾಳಿಗೇರಿ ರಬಿಕೆ ಅಂದ್ರಿ?
ಆ ಮ್ಯಾಳಗೇರಿ ರಬಿಕೆವ್ವ ಅಂದ್ರ ಮನಿ ಮ್ಯಾಳಗಿ ಏರಿ.
ಹಾ ಹಾ ಹಾ.
ಮತ್ತ ಮ್ಯಾಳಗೇರಿ ರಬಿಕೆವ್ವನ ನೀವು ಯಾವ ಊರು ತಿಳ್ಕೊಂಡಿರಿ?
ಹಿಂಗಂದ್ರಿ?
ಹಾ.
ಮ್ಯಾಳಿಗೇರಿ ರವಿಕೆ ಅಂದ್ರ ಅದನ್ನ ಊರೇ ಇರ್ಬೇಕಂತ ನಾವ್ ಹಿಂಗ.
ಇಲ್ಲ ಇಲ್ಲ ಇಲ್ಲ. ನಾಲ್ಕು ಮಂದಿ ಧರ್ಮರೊಳಗ ಅವಧು ಸಿದ್ಧ, ಬಿಳಿಯನ ಸಿದ್ಧ, ಸ್ವಾಮನ ಮುತ್ಯ, ಕಣ್ಣು ಮುತ್ಯ, ಅಮೋಘ ಸಿದ್ಧ, ನಾಲ್ಕು ಮಂದಿ ಧರ್ಮರು. ಒಬ್ಬಕ್ಕೆ ತಂಗಿ ರಬಕೆವ್ವ.
ಹಾ ಹಾ ಹಾ.
ಮಕನಾಪುರಕ್ಕೆ ಕೊಟ್ಟಿದ್ದಾರೆ ಆಕಿನ.
ಹೌದ್ ಹೌದ್ ಹೌದ್.
ಈಗ ನಿನ್ನೆ ಮುಗಿತಲ ಯಾವ್ದಿದು?
ಇದು ಮಾನಮ್ಮಿ.
ಮಾನಮ್ಮಿ ಬಂಗಾರ ಕೊಟ್ಕಿರಿಂದ ಕಾಲು ಬೀಳುದು, ನಾವು ನೀವು ಬಂಗಾರ ಆಗಿ ಇರೋಣ ಅನ್ನೋದು.
ಹೌದ್.
ಈಗ ಮುಂದೆ ಬರ್ತದಲ್ಲ ಇದು ಅಮಾವಾಸ್ಯೆ.
ದೀಪಾವಳಿ.
ದೀಪಾವಳಿ ಅಮಾವಾಸ್ಯೆ.
ದೀವಳಿಗೆ ಅಮಾವಾಸ್ಯೆ, ದೀಪಾವಳಿ ಅಮಾವಾಸ್ಯೆ.
ಆರತಿ ಮಾಡಿಸ್ಕೊಳ್ಳೋದು.
ಆರತಿ ಬೆಳಗಲಕ್ಕ ತಂಗಿ ಬರ್ತಾಳ.
ಹಾ ಹಾ ಹಾ.
ತಂಗಿ ಕೈಲಿ ನಾಲ್ಕು ಮಂದಿ ಧರ್ಮ ಆರತಿ ಬೆಳಸ್ಕೋತಾರ.
ಹಾ ಹಾ.
ತಂಗಿ ಆರತ್ಯಾಗ ಏನ್ ನೀಡ್ತಾರ, ತಂಗಿ ಏನ್ ತಗೋತಾಳ ಅದು ಹೇಳುದು ಅದು.
ಹಾ ಹಾ ಹಾ. ಅನ್ನೋದು ಹಿಂಗ್ರಿ.
ಮತ್ತ ಒಬ್ಬೊಬ್ರು ತಂಗಿಗಳು ಇಲ್ಲ, ಅವ್ರೇನ್ ಮಾಡ್ಬೇಕ್ರಿ ಮಾಸ್ತರ್?
ಆ ತಂಗಿಗಳು ಇಲ್ಲಾರ್ದವ್ರು ಏನ್ ಮಾಡ್ಬೇಕು?
ಹಾ.
ಆ ಮಗಲಾಗ ಈಗ ಅಣ್ಣತಮ್ಮರು ಬಂಧು ಬಾಂಧವರು ಅಂತ ಇರ್ತಾರ.
ತಾಯಿ ತಂಗಿ ಇರ್ಲಿಕ್ಕ ಅಕ್ಕ, ಅಕ್ಕ ಇರ್ಲಿಕ್ಕ ಅವ್ವ.
ಜಗತ್ತದೊಳಗ ಅವ್ವ.
ಅವ್ವ ಬೆಗಳನ್ ಒಂದ್ ಎಳ್ಯಾಕ ಅವನು ಇರ್ಲಿಲ್ಲ ಅಂದ್ರೆ ಹ್ಯಾಂತಿ ಬೆಳಗದ್ರು ನಡೀತದ ಅಂತೇಳಿ ಹಿಂದಕ್ಕಿತ್ರಿಪ್ಪ ಅದು.
ಹಾ ಹಾ.
ಹಿಂಗ್ರಿ?
ಈಗಿಲ್ಲ, ಹಿಂದಕ್ಕ ಒಂದ್ ಟೈಮದೊಳಗ ಕೃತಾಯುಗದಾಗ ಅದು.
ಹಿಂದಕ್ಕ. ಹಾ.
ಹಾ.
ಅವಾಗ ಮಡದಿ ಏರಿ ಏನ್ ಮಾಡ್ಯಾರ ಅಂತ ಕಡೆ ಪತಿದೇವ್ರಿಗೆ ಆರತಿ ಮಾಡ್ಯಾರ.
ಮಾಡಿತ್ತಿದ್ರ ಮೊದಲ.
ಮೊದಲು ಮಾಡ್ಯಾರ.
ಏ ಅವ್ರ ಹಂಗಲ್ಲ ಮಾಸ್ತರ, ಅವ್ರು ಚಲೋ ಕೆಲಸ ಮಾಡಿದ್ರು ಎಂತಂದ್ರೆ ದೊಡ್ಡ ಕೆಲಸ ಮಾಡ್ರಿ ಬೆಳಗ್ತಿರು.
ಹೌದ್. ಹೌದ್.
ದೀಪಾವಳಿಗೆ ಏನ್ ಬೆಳಗಿಲ್ಲ ನನಗ ಅನಸ್ತದ.
ಇಲ್ಲ ಇಲ್ಲ, ಹೆಂಗತ್ ಕೇಳು ಮಲ್ಲಣ್ಣ.
ಹಾ.
ಆ ದೇವಳಿಗೆ ಹಬ್ಬ ಸಲುವಾಗಿ ಹಿರಿಯರ ವ್ರತ ಮಾಡಿದ.
ಹೌದು.
ಆರ್ತಿಗೊಬ್ಬಕ್ಕಿ ಆರ್ತಿಗೊಬ್ಬಕ್ಕಿ ಮಗಳು, ಕೀರ್ತಿಗೊಬ್ಬ ಮಗ.
ಕೀರ್ತಿ ಒಬ್ಬಕ್ಕಿ ಮಗ ಅಂತ. ಹಾ ಹಾ.
ಹಂಗ ಮಾಡ್ಯಾರ.
ಹೌದು.
ಹಂಗ ಯಾವ ರೀತಿ ನಮ್ಮ ರಬಕಾದೇವಿ, ಮ್ಯಾಳಗೇರಿ ರಬಕಾದೇವಿ ಅನಗೋಳ್ ಹಾದಿ ನೋಡ್ತಾಳ, ಯಾವಾಗ ನನ್ನ ಅನಗಳು ಬರ್ತಾರ ಕರಿಲಾಕ ಅಂತ ಹೇಳಿ.
ಹಾ ಹಾ ಹಾ. ಹೌದು. ಹಾ ಹಾ, ಮ್ಯಾಳಿಗೇರಿ ಓಡಾತಳ ನಂಗಾಯ್ತು.
ಮನಿ ಮ್ಯಾಳಿಗೆ ಏರಿ ಹುಬ್ಬಿಗೆ ಕೈ ಹಚ್ಚಿ ನೋಡ್ಯಾಳ.
ಹಾ, ನಮ್ಮ ಅನುಗಳು ಯಾವಾಗ ಕರಿಲಾಕ ಬರ್ತಾರ?
ಬರ್ತಾರ.
ಅವಾಗೇನು ಫೋನ್ ಪಿನ್ ಇದ್ದಿತ್ಲನ್ರಿ?
ಇಲ್ಲ, ಫೋನ್ ಇಲ್ಲ, ಏನೂ ಇಲ್ಲ.
ಹಾ ಹಾ.
ಆ ಕಾಗಿ ಕೂತಂದ್ರ ಮನಿ ದಾರಿ ನೋಡುದು ಹಿಂಗಿರ್ತಿತ್ತು ಅವಾಗ.
ಹಾ, ಕಾಯ್ಕ ಒದರ್ತದ ಮನಿಗೆ ಬಂದು.
ಕುಂಬಿ ಮ್ಯಾಲ ಕೂತಂದ್ರ ಕಾಯಿ ಒದರ್ತಿತ್ತು, ಇವತ್ತು ಯಾರೇ ಪೌನ್ಯಾರ ಬರ್ತಾರ ಮನಿಗೆ.
ಹಾ ಹಾ ಹಾ.
ಹಂಗ ಆಗಿನ ಕಾಲದೊಳಗೆ ಧರ್ಮರ ಹಾದಿ ಕಾಯ್ತಾಳ ತಂಗಿ ರಬಕ್ಯವ.
ಹೌದ್ ಹೌದ್, ಈಗೆಲ್ಲ ಬಂದವ್ರಿ ಈಗೆಲ್ಲ.
ಈಗೆಲ್ಲ ಬಹಳ ಅದ.
ಹಾ, ಮೊಬೈಲ್ದಾಗ ಎಲ್ಲ ಕಾಣಿಸ್ತದ ಅಲ್ಲಿ ಇಲ್ಲಿ.
ಹೌದು, ಈಗೆಲ್ಲ ವಿಡಿಯೋ ಕಾಲ್ ಮಾಡಿದ್ರ ಎಲ್ಲಾನೇ ಕಾಣಿಸ್ತದೆ.
ಹೌದ್, ಹಂಗೇನಿಲ್ಲ, ಅವಾಗ ಹಂಗಿತ್ತು, ಹಂಗ ಕರ್ದಾರ ಅವ್ರು.
ಕೇಳು. ಮ್ಯಾಳಗೇರಿ ರಬಕ್ಯವ್ವ ಹೊಳ್ಳಿ ಹೊಳ್ಳಿ ನೋಡತಾಳ ತನ್ನ ತವರ ಮನೆಯ ದಾರಿ. ದೀವಳಿಗೆ ಹಬ್ಬ ಬಂತು, ನಾಲ್ಕು ಮಂದಿ ಅನಗಳದು ನೋಡಂಗಾಗ್ಯದ ಮಾರಿ. ದೀಪಾವಳಿ ಹಬ್ಬ ಬಂತು, ನಾಲ್ಕು ಮಂದಿ ಧರ್ಮರದು ಯಾವಾಗ ನೋಡಲೆ ಮಾರಿ. ಮ್ಯಾಳಗೇರಿ ರಬಕ್ಯವ್ವ ನೋಡ್ತಾಳ ತವರ ಮನೆಯ ದಾರಿ.
ಹೊಳಿ ಹೊಳ್ಳಿ ಮ್ಯಾಳಿಗೇರಿ ರಬಕ್ಯವ್ವ ಹೊಳಿ ಹೊಳ್ಳಿ ನೋಡ್ತಾಳ ತವರ ಮನೆಯ ದಾರಿ.
ದೀಪಾವಳಿ ಹಬ್ಬ ಬಂತು, ನಾಲ್ಕು ಮಂದಿ ಧರ್ಮರದು ಯಾವಾಗ ನೋಡಲೆ
ಮಾರೇ.
ದೇವಳಿಗೆ ಹಬ್ಬ ಬಂತು, ನಾಲ್ಕು ಮಂದಿ ಅಣ್ಣಗಳದು ಯಾವಾಗ ನೋಡಲು
ಮಾರೇ.
ಸತ್ಯ ಧರ್ಮರು ಝಮ ಝಳಕ ಮಾಡಿ ಕುಂತರ ಧರ್ಮರ ಕಟ್ಟಿ ನಾಲ್ಕು ಮಂದಿ ಧರ್ಮರ ಒಳಗ ಎಲ್ಲ ಬಲ್ಲವ ಇದ್ದ ಸೋಮನಗೌಡ ಆಚಾರ್ಯ.
ಆಚಾರೇ.
ಯಾರು? ನಾಲ್ಕು ಮಂದಿ ಧರ್ಮರ ಒಳಗ ಎಲ್ಲ
ಬಲ್ಲವ ಇದ್ದ ಆಚಾರಗೌಡ
ಸೋಮನಗೌಡ
ಆಚಾರೇ.
ಹೇಳ್ತಾನ.
ಏನಂತ?
ಆ ಭೂತಾಳ ಸಿದ್ದಾಗ ಕರ್ದ ಹೇಳತಾನ ಕುಂತಿದ ಪರಬಾರಿ. ಬೈಲ ಭೂತಾಳ ಸಿದ್ಗ ಕರ್ದ ಹೇಳತಾನ ಕುಂತಿದ ಪರಬಾರಿ. ಮಕನಾಪುರಕ ಹೋಗಿ ತಂಗಿನ ಕರ್ಕೊಂಡ ಬಾರೋ, ಹಬ್ಬ ಮಾಡುನು ಬರಜಾರಿ. ಮಕನಾಪುರಕ ಹೋಗಿ ತಂಗಿನ ಕರ್ಕೊಂಡ ಬಾರೋ, ಹಬ್ಬ ಮಾಡುನು ಬರಜಾರಿ.
ಮ್ಯಾಳಗೇರಿ ರವಕವ್ವ ಹೊಳ್ಳಿ ಹೊಳ್ಳಿ ನೋಡ್ತಾಳ ತವರ ಮನೆಯದಾರೆ.
ಏ
ಮ್ಯಾಳಗೇರಿ ರವಕವ್ವ ಹೊಳ್ಳಿ ಹೊಳ್ಳಿ ನೋಡ್ತಾಳ ತವರ ಮನೆಯದಾರೆ.
ದೇವಾಳಿಗ ಹಬ್ಬ ಬಂತು
ನಾಲ್ಕು ಮಂದಿ ಧರ್ಮರದು ನೋಡಂಗಾಗ್ಯಾದೋ ಮಾರೇ. ದೇವಾಳಿಗ ಹಬ್ಬ ಬಂತು ನಾಲ್ಕು ಮಂದಿ ಧರ್ಮರದು ಯಾವಾಗ ನೋಡಲು ಮಾರೇ.
ಬುತ್ತಿ ಕಟ್ಟಿಕೊಂಡು ಭೂತಾಳಿ ನಡೆದಾನ, ಪಟಿಗ ಸುತ್ತನ ಜರದಾರಿ. ಮಕನಾಪುರಕ ಬಂದ, ನಾಗರಾಯನ ಮನಿಯಾಗ ಇದ್ದ, ಬಹಳಷ್ಟ ಐಶ್ವರ್ಯ. ಮಕನಾಪುರಕ ಬಂದ, ನಾಗರಾಯನ ಮನಿಯಾಗ ಇದ್ದ, ಸಾಕಷ್ಟ ಐಶ್ವರ್ಯ. ತೂಗು ಮಂಚದ ಮೇಲೆ ಕುಂತಿದ್ವ ನಾಗರಾಯ, ಸಂಪತ್ತ ನಿಶ ಏರಿ, ಅವನಿಗೆ ಸಂಪತ್ತ ನಿಶ ಏರಿ. ಮನಿತನ ಬಂದವರಿಗೆ ಬಾ ಅಂತ ಕರಿತಿದ್ದಿಲ್ಲ, ಕನ ಮ್ಯಾಲ ಬಂದೀವೋ ಅವನಿಗೆ ಪರಿ. ಮನಿತನ ಬಂದವರಿಗೆ ಬಾ ಅಂತ ಕರಿತಿದ್ದಿಲ್ಲ, ಕನ ಮ್ಯಾಲ ಬಂದೀವೋ ಅವನಿಗೆ ಪರಿ.
ಮ್ಯಾಳಗೇರಿ ರವಕವ್ವ ಹೊಳ್ಳಿ ಹೊಳ್ಳಿ ನೋಡ್ತಾಳ ತವರ ಮನೆಯದಾರೆ.
ಮ್ಯಾಳಗೇರಿ ರವಿಕವ್ವ ಹೊಳ್ಳಿ ಹೊಳ್ಳಿ ನೋಡ್ತಾಳ
ತವರ ಮನೆಯದಾರೆ.
ದಾರೆ.
ದಿವಾಳಿಗ
ಹಬ್ಬ ಬಂತು ನಾಲ್ಕು ಮಂದಿ ದರ ಮರದು ಮಾರೇ.
ಯಾವಾಗ ನೋಡಲೆ ದೀಪಾವಳಿ
ಹಬ್ಬ ಬಂತು ನಾಲ್ಕು ಮಂದಿ ಅಣ್ಣಗಳದು ನೋಡಂಗಾಗ್ಯದ ಮಾರೇ.
ಯಾವಾಗ
ಭೂತಳ ಸಿದ್ಧ ಇದ್ರ ಹೋಗಿ ನಿಂತಾನ, ಬಂದಂಗಾಯಿತು ವೈರಿ.
ಹೌದು.
ತೂಗು ಮಂಚ ಇಳಿದು ನಾಗರಾಯ ಓಡಾಡ್ತಾನ, ಮನಿಯೆಲ್ಲ ಹೌಹಾರಿ. ತೂಗು ಮಂಚ ಇಳಿದು ನಾಗರಾಯ ಓಡಾಡ್ತಾನ, ಮನಿಯೆಲ್ಲ
ಹೌಹಾರೇ.
ಯಾಕ ಬಂದಿದಿ ಭೂತಾಳಿ ಮೊದಲ ಹೇಳ ನನಗ, ಬಿಟ್ಟವ ತಂಡಿಯ
ಉರಿ.
ನನಗ ಬಿಟ್ಟವ ತಂಡಿಯ ಉರಿ. ಹಿಂದಿಂದ ಹೇಳ್ತೀನಿ ಗೌಡ, ಹಸುವಾಗ್ಯಾವ ನನಗ ಮೊದಲ ಮಾಡಿ ಸೋನ್ಯಾರೇ. ಹಿಂದಿಂದ ಹೇಳ್ತೀನಿ ಗೌಡ, ಹಸುವ ಆಗ್ಯಾವ ನನಗ ಮೊದಲ ಮಾಡಿ ಸೋನ್ಯಾರೇ.
ರವಿಕೆವ್ವ ಹೊಳ್ಳಿ ನೋಡ್ತಾಳ ತವರ ಮನೆಯ ದಾರೆ.
ನಳಗೇರಿ
ರವಿಕೆವ್ವ ಹೊಳ್ಳಿ ನೋಡ್ತಾಳ ತವರ ಮನೆಯ ದಾರೆ.
ದೇವಾಳಿಗ
ಹಬ್ಬ ಬಂತು ನಾಲ್ಕು ಮಂದಿ ಅನಗಳದು ನೋಡಂಗಾಗ್ಯದ ಮಾರೇ. ದೇವಾಳಿಗ ಹಬ್ಬ ಬಂತು ನಾಲ್ಕು ಮಂದಿ ಅನಗಳದು ನೋಡಂಗಾಗ್ಯದ ಮಾರೇ.
ಸಂಪತ್ತು ನಿಶೆ ಏರ್ಯದ.
ನನಗ
ತೂಗು ಮಂಚದ ಮ್ಯಾಗ ಕೂತು ತೂಗುಲಾತನ ನಾಗರಾಯ ಗೌಡ.
ಸಂಪತ್ ಹೆಚ್ಚಾಗಣ ಮಾಡುದೇ.
ಯಾಕಂದ್ರ ರೊಕ್ಕ ಹೆಚ್ಚಾಯ್ತು ಅಂದ್ರೆ ಸೊಕ್ಕ ಹೆಚ್ಚಾತ.
ಮದಗೋಡ ಮತ್ತೆ ಹೇಳ್ಯಾನಲ್ಲ.
ಯಾವನಲ್ಲಿ ರೊಕ್ಕದ ಅವನಲ್ಲಿ ಸೊಕ್ಕದ, ಯಾವನಲ್ಲಿ ವಿದ್ಯಾ ಅದ ಅವನಲ್ಲಿ ಅಹಂಕಾರ ಅದ. ಹಂಗ ಸಂಪತ್ತು ನಿಶಾ ಹೆಚ್ಚಾಗ್ಯದ ನಾಗರಾಯ ಗೌಡಗ್. ಮನಿತನ ಬಂದ್ರು ಬಾ ಅನ್ನೋಲ್ಲ, ಕರಿಯೋಲ್ಲ.
ಕರಿಯೋಲ್ಲ.
ಭೂತಾಳ್ಸಿದ್ ಇದರ್ ನಿಂದಿರ್ತಾನ, ಥಂಡಿ ಊರಿನೇ ಬಿಟ್ಟು ಅವನಿಗೆ.
ಹಾ ಹಾ ಏನಾಯ್ತು ಅವನ ಮನಸ್ಸಿಗೆ?
ಅವ ತನ ಇದ್ಯಾನಾಯ್ತು ಅಂದಕಿರ ಮನಿ ಬಿಟ್ಟು ಮಂಚ ಇಳ್ದು ಓಡಾಡ್ಲಾಕತ್ತ.
ಅಕಡೆಮಿ ಕಡೆಮಿ.
ಯಪ್ಪ, ನೀ ಯಾರದಿ ಹೇಳ, ನನಗೆ ಒಂದು ತಿಳಿಲಾರ್ದಂಗಾಯ್ತು. ಎಗ್ದಮ್ ಊರಿ ಚಳಿನೇ ಬಿಟ್ಟ ಅವ್ ತಿಳಿಯೋಲ್ಲ ಆಯ್ತಂದ.
ಹಾ ಹಾ ನಗರಾಗಡತ್ತ ಹಿಂಗ ಭೂತಾಳ್ಸಿದ್ದು ನೋಡಿ.
ನಾ ಹೇಳುದು ಹಿಂದಿಂದ ಉಳಿಲಿ, ನಿನ್ನಲ್ಲಿ ಇದು ನಿಶಾ ಮೊದಲು ಇಳಿಬೇಕಾಗ್ಯದ, ಈ ಸಂಪತ್ತು ಗರ್ವು ನಿಶಾ.
ಹಾ ಹಾ ಹಾ, ಇಳಿಬೇಕಾಗೈತಿ ನಿನ್ನ ಬಲ್ಲಿದು.
ಮೊದಲು ನನಗೆ ಊಟ ಮಾಡ್ಸ, ಆಮ್ಯಾಲ ಹೇಳ್ತೀನಿ ನಿನಗಂದ್ರ.
ಹಾ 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 ಅವಾಗ ಏನಂತಾನ?
ಆಯ್ತ, ಇವನಿಗೆ ಊಟ ಮಾಡ್ಸೋದೇನು?
ಏನ್ ತಡ?
ಊಟ ಮಾಡ್ಸೋದು ಯಾನ್ ದೊಡ್ಡಾಗದ, ಒಂದು ರೊಟ್ಟಿ ಅಲ್ಲ ತಂದು ಇಟ್ಟು ಬಿಟ್ಟ.
ಹಾ ಹಾ
ಯಾನ್ ಮಾಡ್ದ ಗೊತ್ತಾಗ್ತದೆ ಬರ್ಲಿ.
ಕೊತ್ತು ನೋಡು ಊಟಕ್ಕ.
ಹಾ ಹಾ ಏನ್ ಹೇಳ್ತಾನ?
ಕೇಳು. ಭೂತಳ ಸಿದ್ಧ ಊಟಕ್ಕ ಕುಂತಾನ, ಮನದಾಗ ಇತ್ತು ಒಂದ ಗುರಿ.
ಮಾಡುದು ಅಡುಗೆ ಅಲ್ಲ, ಮಾಡುದು ಅಡುಗೆ ಅಲ್ಲ, ಆದರ ಬೇಡುದು ಬಿಡಲಿಲ್ಲ, ನೀಡ್ಯಾನೋ ತಂಗಳ ಮುರಿ. ಮಾಡುದಡುಗೆ ಅಲ್ಲ, ಆದರ ಬೇಡುದು ಬಿಡಲಿಲ್ಲ, ನೀಡ್ಯಾರೋ ತಂಗಳ
ಮುರೇ.
ಪುಂಡ ಭೂತಾಳಸಿದ್ದ ಉಣತಿದ್ದ ಅಂತಾದೆ ಯಾರೂ ಆಗುದಿಲ್ಲ ಅವನ ಸರಿ, ಎಲ್ಲರೂ ಆಗುದಿಲ್ಲ ಅವನ ಸರಿ. ಆಹಾ, ಇಷ್ಟ ಮಾತ ಕೇಳಿ ಸಿಟ್ಟಿಗೇರಿ ನಾಗರಾಯಗೌಡ ಬಿದ್ದು ಕಾಲ ಜಾರಿ. ಇಷ್ಟ ಮಾತ ಕೇಳಿ ಸಿಟ್ಟಿಗೇರಿ ನಾಗರಾಯಗೌಡ ಬಿದ್ದು ಕಾಲ ಜಾರಿ.
ದೀಪಾವಳಿ ಹಬ್ಬ ಬಂತು ನಾಲ್ಕು ಮಂದಿ ಧರ್ಮರ್ದು ಯಾವಾಗ ಮಾರೇ.
ದಿವಾಳಿಗ ಹಬ್ಬ
ಬಂತು ನಾಲ್ಕು ಮಂದಿ ಅಣ್ಣಗಳು ಯಾವಾಗ ನೋಡಲೆ ಮಾರೇ.
ರಬಕೆವ್ನ ಕರಕೊಂಡು ಭೂತಾಳ ಸಿದ್ಧ ಅವರಿಗೂರ ಸೇರಿ ಹೊನ್ನ ಬೆವರಿಗ್ಯಾಗ, ಹೊನ್ನ ಬೆವರಿಗ್ಯಾಗ ಧರ್ಮರ ಮನೆಯಾಗ ನಡೆದಂಗಾಗ್ಯದ ಜಾತ್ರೆ. ಎಲ್ಲಿ? ಹೊನ್ನ ಬೆವರಿಗ್ಯಾಗ ಧರ್ಮರ ಮನೆಯಾಗ ನಡೆದಂಗ
ಆಗ್ಯದು ಜಾತ್ರೆ.
ತಾಯಿ ಪದ್ಮವ್ವ ಮಗಳಿಗೆ ಹೇಳ್ತಾಳ, ತಂಗಿ, ನಿನ್ನ ಅಣ್ಣಗಳಿಗೆ ಎಣ್ಣೆ ಹಚ್ಚಿ ಎರಿ.
ಮಾಡ್ತಾರಲ್ಲ ಎಲ್ಲಿ?
ಹೇಳ್ತಾಳ. ಇವ ಧರ್ಮರಿಗೆ ನಿನ್ನ ಅಣಗಳಿಗೆ ಎಣ್ಣೆ ಹಚ್ಚಿ ಎರಿ ಎರಿ ಅಂತ ಹೇಳ್ತಾಳ ಅವ್ವ.
ಅದೇ ಪದ್ಧತಿ ನಾನು ಅದೇ.
ತಾಯಿ ಪದ್ಮವ್ವ ಮಗಳಿಗೆ ಹೇಳ್ತಾಳ, ನಿನ್ನ ಅಣ್ಣಗಳಿಗೆ
ಎಣ್ಣೆ ಹಚ್ಚಿ ಎರಿ.
ನನ್ನ ಅನಗಳ ನನಗ ಬೇಡಿದು ಕೊಡ್ತಾರೆ ಅಂದ ಮನದಾಗ ಮಾಡಿದ್ರು ಖಾತ್ರಿ. ನನ್ನ ಅನಗಳ ನನಗ ಬೇಡಿದು ಕೊಡ್ತಾರೆ ಅಂತ ರಬಕೆವ್ಗೆ ಇತ್ತು ಖಾತ್ರಿ.
ರಬಿಕವ್ವ ಹೊಳಿ ಹೊಳ್ಳಿ ನೋಡ್ತಾಳ ತವರ ಮನೆಯ ದಾರಿ. ರಬಿಕವ್ವ ಹೊಳಿ ಹೊಳ್ಳಿ ನೋಡ್ತಾಳ ತವರ ಮನೆಯ ದಾರಿ.
ದೀಪಾವಳಿ ಹಬ್ಬ ಬಂತು ನಾಲ್ಕು ಮಂದಿ ಅಣ್ಣಗಳದು ಯಾವಾಗ ನೋಡಲೆ ಮಾರೇ. ದಿವಾಳಿಗೆ ಹಬ್ಬ ಬಂತು ನಾಲ್ಕು ಮಂದಿ
ಅಣ್ಣಗಳದ ನೋಡಂಗಾಗ್ಯದ ಮಾರೇ.
ಎಣ್ಣೆ ಹಚ್ಚಿ ಎರೆದಾಳ 6 ಬೆಳಗ್ಯಾಳ ಮನದಾಗ ಆಗ್ಯದ ಉಮೇದ್ವಾರಿ. ಅವಾಗ ಧರ್ಮರತಾರ,
ಏನಂತ?
ಧರ್ಮ ತಂಗಿಗೆ
ಏನ್ ಬೇಡ್ತಿ ಬೇಡ ತಂಗಿ, ಏನ್ ಬೇಡ್ತಿ ಬೇಡ ತಂಗಿ, ಬೇಡಿದ ಕೊಡ್ತೇವ ನಿನಗ. ತಂಗಿ ಬೇಡ್ಯಾಳ ಹರಿಯಲಾರದ ಶೀರಿ.
ಅದ್ಯಾಂತದಪ್ಪ ಹರಿಲಾರ್ದ ಸೀರಿ?
ಹರಿಲಾರದ ಶೀರಿ. ಈಗ ನೀವು ಉಡ್ಸಿರಿ 500ದೋ 1000ದೋ 2000ದೋ, ಒಳ್ಳೆಯದು 10 20 ಸಾವಿರ 50,000 ಹೋಲಿ.
ಹೋಲಿ. ಹರಿಲಾರ್ದ ಅಂತ ಸೀರೆ ಅದೇ.
ಅದು ಒಂದ ದಿನ ಕಾಪಾಡ್ದಾಗ ಇಟ್ಟರಿ ಕೊಳತಿರ್ತದ.
ಉಟ್ಟರೆ
ಒಂದ್ ಎರಡ್ ಸಲ ಉಡುದ್ರೊಳಗ ಅದ್ರದ್ದು ಮುಗ್ದಿರ್ತದ.
ಹೌದು.
ಆ?
ಹರಿತದ್ರಿಪ್ಪ ಸೀರೆ, ಬೇಕಾದಂತ ಸೀರೆ ಹರಿತದ. ಮತ್ತೆ ಹರಿಲಾರ ಸೀರೆ ಧರ್ಮ ಅಂತದ ಕೊಟ್ರು.
ವಿಚಾರ ಮಾಡಿ ಕೊಟ್ರು. ಏನದು?
ಏನು?
ಎಂದೂ ಹರಿದಿರಬಾರ್ದು, ಸೌಂದಿರಬಾರ್ದು, ಎಚ್ಚರಲೇ ಉಂಡಿರ್ಬೇಕಂತ ತಿಳ್ಕೊಂಡು
ಹಾ ಹಾ
ಏನ್ ಮಾಡಿದ್ರು?
ಎಂತ ಆಸ್ತಿ ನೀಡಿದ್ರು ಕೇಳು.
ಹಾ, ಹೇಳ್ರಿಪ್ಪ, ಹೇಳ್ರಿ ಗೌಡ್ರ.
ಕೇಳು.
ಹೇಳ್ರಿ ಗೌಡ್ರ.
ಆ ಏನ್ ಬೇಡ್ತಿ ಬೇಡ ತಂಗಿ, ಬೇಡಿದ ಕೊಡ್ತೇವ ನಿನಗ. ಬೇಡ್ತಾಳ ಹರಿಯಲಾರದ ಶೀರಿ.
ಸೀರಿ.
ನಾಲ್ಕು ಮಂದಿ ಆನಗಳು ವಿಚಾರ ಮಾಡಿ ಕೊಟ್ರು ತಂಗಿ ಗೌಡಕಿ ಅರಕೇರಿ. ಆ ನಾಲ್ಕು ಮಂದಿ ಧರ್ಮಾರು ವಿಚಾರ ಮಾಡಿ ಕೊಟ್ರು ಗೌಡಕ್ಕೆ
ಸೀರಿ.
ಎಲ್ಲ ಧರ್ಮರ ಒಳಗ ಒಬ್ಬಕಿನ ತಂಗಿ ಅಂತ ಮಾಡ್ತಾರ ಸಹಕಾರಿ. ನಾಲ್ಕು ಮಂದಿ ಧರ್ಮರ ಒಳಗ ಒಬ್ಬಕಿನ ತಂಗಿ ಅಂತ ಮಾಡ್ಯಾರ ಸಹಕಾರಿ.
ದೀಪಾವಳಿ ಹಬ್ಬ ಬಂತು ನಾಲ್ಕು ಮಂದಿ ಧರ್ಮರ್ದು ನೋಡಂಗಾಗ್ಯದ ಮಾರೇ. ದೀಪಾವಳಿ ಹಬ್ಬ ಬಂತು ನಾಲ್ಕು ಮಂದಿ ಅಣ್ಣಗಳದು ನೋಡಂಗಾಗ್ಯದ ಮಾರೇ.
ಹೌಸಾಗಿರಬೇಕವ ಧರ್ಮರ ಮನೆಯಾಗ ನಿತ್ತಳು ಹತ್ತನೊಂದ್ ರಾತ್ರಿ. ಆನಂದ ಸುದ್ದಿ ಎಲ್ಲ ಆನಂದ ಸುದ್ದಿ ಎಲ್ಲ ತಂದಿ ಮುಂದೆ ಹೇಳ್ತಾಳ.
ಏನ್ ಮಾಡ್ತಾಳಪ್ಪ?
ಓಡ್ಕೋತು ಮುಮ್ಮೆಟ್ ಗುಡ್ಡ ಏರಿ. ಯಾಕ?
ಏನ?
ಅರಕೇರಿ ಆಸ್ತಿನೇ ತಂಗಿ ಕೂಡ ತಂಗಿಗೆ ಆನಂದ ಹೆಚ್ಚಾಯ್ತು.
ಹೌದಾ?
ಹೌಸ್ ಹೆಚ್ಚಾಯ್ತು.
ಆಗಲ್ಲೇನ್ರಿಪ್ಪ, ಬರೇ ಒಂದ್ ಸೀರೆ ಉಡ್ಸ್ರ ಆತದ, ಇನ್ನು ಗೌಡಿಕಿನ ಕೊಟ್ಟಾರಂದ ಆನಂದ ಆಗುದೇನ್ರಿ?
ಗೌಡಿಕಿ.
ಒಡ್ಕೋತ ಒಡ್ಕೋತ ಗುಡ್ಡದ ಮೇಲೆ ಹೋಗಿ ಅಪ್ಪನ ಮುಂದೆ ಹೇಳ್ತಾಳೆಯಪ್ಪ, ನನಗ ಅನುಗೋಳು ಆರತಿ ಬೆಳಗನ ದೀಪಾವಳಿ ಹಬ್ಬಕ್ಕ ಅರಕೇರಿ ಆಸ್ತಿನ ನಾನು ಉಡ್ಯಾಗ ನೀಡಿ ಬಿಟ್ಟಾರಪ್ಪ.
ಹಾ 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 ಹೇಳ್ತಾಳ ಅಪ್ಪಗ ಮಗಳು.
ಅದಕ್ಕೆ ಮುತ್ಯ ಹೇಳ್ತಾನ, ಅಂಶದ ಮುತ್ಯ ಅದು ಕೊಟ್ಟಾರಂದ್ರೆ ಸಾಮಾನ್ಯ ಇಲ್ಲ ತಂಗಿ, ಬಹಳ ಎಚ್ಚರ್ಲಿ ಉಣ್ಬೇಕಾಗ್ಯ.
ಏನ್ ಹೇಳ್ತಾನ? ಹಾ
ಧರ್ಮರ ಅನ್ನದ ಧರ್ಮರ ಆಸ್ತಿ ಅದದು.
ಹಾ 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 ಹೇಳ್ತಾನ ಮುತ್ಯ
ಇದು ವಿಚಾರ ಮಾಡಿ ಉಣ್ಣು ಅಂತೇಳಿ ಒಂದು ಆ ಆಶ್ವಾಸನೆ ಹಿಂಗ ಸೂಚನೆ ಕೊಟ್ಟು ಬಿಟ್ಟ
ಹೇಳ್ತಾಳ ಮಗಳಿಗೆ.
ಮಗಳಿಗೆ.
ಹೌದು ಹೇಳ್ರಿ ಗೌಡ್ರ.
ಆನಂದ ಸುದ್ದಿ ಎಲ್ಲ ತಂದಿ ಮುಂದೆ ಹೇಳ್ತಾಳ ಗುಡ್ಡ ಮುಮ್ಮೆಟ್ಟ ಏರಿ. ಧರ್ಮರ ಗೌಡಕಿ ದಕ್ಕುದಿಲ್ಲ ಮಗಳ, ನಿನಗ ಮುಂದ್ ಬರ್ತದ ಬಹಳ ಬಿರಿ. ಧರ್ಮರ ಆಸ್ತಿ ನಿನಗ ದಕ್ಕುವುದಿಲ್ಲ ಮಗಳ, ಮುಂದ್ ಬರ್ತದ ಬಹಳ ಬಿರಿ.
ದೀಪಾವಳಿ ಹಬ್ಬ ಬಂತು ನಾಲ್ಕು ಮಂದಿ ಧರ್ಮರು ಯಾವಾಗ ನೋಡಲೆ ಮಾರೇ.
ದೀಪಾವಳಿ ಹಬ್ಬ ಬಂತು ನಾಲ್ಕು ಮಂದಿ
ನೋಡಂಗಾಗ್ಯದ ಮಾರೇ.
ದರಿಗೆ ಇಳಿದು ಎಲ್ಲ ಮರಿ ಮಾಡಿ ಬಿಟ್ಟಿದಿ, ಮರಿ ಮಾಡಿ ಕುಂತಿದಿ ಅಂತ ನಿನ್ನ ಶಕ್ತಿ. ಕಲಿಯ ರಾಜ ನಿನ್ನ ನೆಲೆಯ ತಿಳಿಯಲಿಲ್ಲ, ಮುನಿಗಿ ಹೋಯಿತೋ ಭಕ್ತಿ. ಕಲಿಯ ರಾಜ ನಿನ್ನ ನೆಲೆಯ ತಿಳಿಯಲಿಲ್ಲ, ಮುನಿಗಿ ಹೋಯಿತೋ ಭಕ್ತಿ.
ಎಲ್ಲ ಮರಿ ಮಾಡಿ ಬಿಟ್ಟಿದಿ ನಿನ್ನ ಶಕ್ತಿ. ಕಲಿಯ ರಾಜ ನಿನ್ನ ನೆಲೆಯ ತಿಳಿಯಲಿಲ್ಲ, ಮುನಿಗೆ ಹೋಯಿತು ಭಕ್ತಿ. ಕಲಿಯ ರಾಜ ನಿನ್ನ ನೆಲೆಯ ತಿಳಿಯಲಿಲ್ಲ, ಮುನಿಗೆ ಹೋಯಿತು ಭಕ್ತಿ.
ಭಕ್ತರ ಭಕ್ತಿಗಾಗಿ, ಭಕ್ತರ ಭಕ್ತಿಗಾಗಿ ಯೋಗಿಯ ಮೊಗಸಿದ್ದ ಭಕ್ತರಿಗಾದ ದಾಸ. ನಾಟ್ಯ ಪೂತ್ಯಾದಾಗ ಹುಟ್ಟ ಬಂಜಿದ್ರು ಮಹಾದೇವಾದ ಕೂಸ. ನಾಟ್ಯ ಪೂತ್ಯಾದಾಗ ಹುಟ್ಟ ಬಂಜಿದ್ರು ಮಹಾದೇವಾದ ಕೂಸ.
ಭಕ್ತಿಗಾಗಿ ಯೋಗಿಯ ಭಕ್ತಿಗಾಗಿ ದಾಸ. ಪುಟಾದಾಗ ಹುಟ್ಟ ಬಂದಿದ್ದು ಮಹಾದೇವನ ಕೂಸ. ಪುಟಾದಾಗ ಹುಟ್ಟ ಬಂದಿದ್ದು ಮಹಾದೇವನ ಕೂಸ.